ಅಯ್ಯೋ ರೀ ರೀ, ನಾನೇನು ಮೋಸ ಮಾಡಿದೆ ರೀ? ನೀನಿಂತ ಕೆಲಸ ಮಾಡ್ಬೋದಾ ಮಾಡ್ಬೋದಾ?
ಅಲ್ಲ, ನಮ್ಮ ಜಯಮ್ಮಂಗ ಏನಾಗೈತಿ? ಇಷ್ಟು ಮಟ್ಕ ರೀ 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 ಅಂತ ಬಡ್ಕೊಂಡು ನಿಂತ್ಕಣ ಗಳಕತ್ತಾಳ. ಏನೈತಿ ಈಗ?
ರೀ ರೀ, ಅವಳು ಸ್ವೀಟಿ ಅಲ್ಲ ರೀ, ಒಣಗೋಗಿರೋ ರೊಟ್ಟಿ ಇದ್ದಂಗೆ ಅವಳ. ಬ್ಯಾಡ ರೀ ಅವಳು. ರೀ, ನನ್ನ ಮಾತು ಕೇಳ್ರಿ, ಬ್ಯಾಡ ಕಣ್ರಿ ಅವಳು. ನಿನ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ರೀ, ನನ್ನ ಮಾನ ಮರ್ಯಾದೆ ತೆಗಿಬೇಡ್ರಿ.
ಯವ್ವ ಯವ್ವ, ಬವೈಲಿ ಒಂಚೂರು. ಏ ಬಾಯ್ಲಿ, ನಿನ್ ಸೊಸೆ ಹುಚ್ಚಿಟ್ಬಿಟ್ಟೈತೆ, ಬಾಯ್ಲಿ.
ಏ ಅದೇ ಕಲ ಪಾಪ, ಒಳಗಿರೋ ಅಣ್ಣ ಹಿಂಗ್ ಕೂಗ್ತಿ ಬವೈಲಿ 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 ಅಂತೇಳಿ. ಅದೇನ್ ಬೊಗಳ ಮೊದ್ಲು?
ಯವ್ವ, ನಿನ್ ಸೊಸೆ ನೋಡಲಿ, ಅದೇನೇನೋ ಕನ್ವರ್ಸ್ಕೊಂಡು ಅಳಕತ್ತಾಳ.
ಅಲ್ಲ ಕಣ್ಲ ಪಾಪ, ನನ್ ಸೊಸೆ ಅಟ್ಲ ಕನ್ವರ್ಸ್ಕೊಂಡು ಇದ್ ಮಾಡಾಳು. ನಿಂಗೇನಾರು ರುಚ್ಕಿ ಚಿಡ್ದೈತ ಹೆಂಗ? ಹೇ, ನೀನೊಳ್ಳೆ ಮರೆಯ ತಕ.
ಯವ್ವ, ಬಂದಿಲ್ ನಿಂತ್ಕೊಂಡು ಕೇಳಿಸ್ಕವ್ವ ಅಷ್ಟೊತ್ತಿಂದ. ಏ ಸ್ವೀಟಿ, ನಿನ್ ಸ್ವೀಟಿ ಅಲ್ಲ ರೀ ಇವಳು, ಒಣಗೋಗಿರೋ ರೊಟ್ಟಿ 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 ಅನ್ನಕತ್ತಾಳ.
ಅತ್ತೆ ಅತ್ತೆ, ನೀನು ಅವಳ ಪರವಾಗಿ ಐತಿ ಅಂತ ನಾನು ಅನ್ಕೊಂಡಿದ್ದಿಲ್ಲತ್ತೆ, ನನಗೆ ಮೋಸ ಮಾಡ್ಬಿಟ್ಟಲತ್ತೆ ನೀನು ಅತ್ತೆ. ಏ ಎಲ್ಲೆಲ್ಲ ಪಾಪ, ಹತ್ತಕ್ ಸರ್ಕಲ್ಲ ನನ್ನ ಸೊಸೆ ಏನ್ ಹಿಂಗ್ ಬಡ್ಕಂತಾಳ?
ಯವ್ವ ಯವ್ವ, ಏನೇನೋ ಅನ್ಕೋಬಿಟ್ಟೆ, ನಂಗೆ ತಲೆ ಹೊಡೀತು ಕಣವ್ವ.
ಓ ಪಾಪ ರೆಡ್ಡಿ, ನಾನೇನ್ ಬೇಕಂತ ಮಾಡಿಲ್ಲ ಕಲ, ಕೈ ಹಿಂಗಂತ ಬಿದ್ದಾಬಿಟ್ಟಿ ಅಷ್ಟೇ ಕಲ ನೀನು.
ಅಯ್ಯೋ, ನಿನ್ ಬಾಯಿಗಿಟ್ಟಾಕ ಎದ್ದೇಳ್ಸೆ ಮೊದ್ಲು. ಅಯ್ಯೋ, ನಂಗೆ ನಡ ಹೋಯ್ತಲ್ಲೇ, ನಿನ್ ಸೊಸೆ ನೀನ್ ನೋಡ್ಬೇಕಂತೇಳಿ ನನ್ನ ಹಿಂಗ ತಳ್ಳುದು. ಯಪ್ಪ ಮುತ್ಕಿ, ಬಾಳ್ ಗಟ್ಟಿ ಇದೀಯ ತಕ ನೀನು.
ಅವನ್ನ ಮುತ್ಕಿ ಅಂತೀಯಲ್ಲ, ನಾಚ್ಕಿಲ್ದವನೇ ಮುತ್ಕಿ ಅಂತೆ ಮುತ್ಕಿ. ಮೆಟ್ಟರಿ ಮಾಡ್ಕೊಡಿತೀನಿ ಮಗನ, ಮುತ್ಕಿತ್ಕಿ ಅಂದ್ರೆ ಅಂದ್ರ ಅವು ಅಂತ ಬೇಸಂದಿ ಗೆದೋಯ್ತಿ.
ಅಯ್ಯೋ, ನಿನ್ ಬಾಯಿಗಿಟ್ಟಾಕ ಮೊದ್ಲೆತ್ತೆ, ನಂಗೆ ನಡ ಉಳುಕ್ತು ಎತ್ತೆ.
ಅತ್ತೆ ಅತ್ತೆ, ಅವಳಿಗೆ ಸೇರೋದು ಕರ್ಕ ಬಿಡ ಕಣತ್ತೆ. ಅತ್ತೆ ಅತ್ತೆ, ನಂಗೆ ಜೀವನ ಹೋಗ್ಬಿಡುತ್ತೆ ಕಣತ್ತೆ ಅತ್ತೆ. ಓ.
ಯವ್ವ ಯವ್ವ, ಜಯಮುಂಗೇನಾರು ಉಚ್ಕಿ ಚಿಡ್ದ್ಬಿಟ್ಟೈತಾ? ಇಲ್ಲ ಯಾವ್ದಾರು ಗಾಳಿ ಮೆಟ್ಬಿಟ್ಟೈತಾ? ಹೋಗಿ ಯಾರು ಗಾಳಿ ಬಿಡ್ಸೋರ್ ಕರ್ಕ ಬರ್ನವ.
ಲೋಸ್ ಪಾಪ ರೆಡ್ಡಿ, ನಂಗೂ ಹಂಗೆ ಅನ್ಸಕತೈತಿ ಕಲ. ಒಳ್ಳೆ ದೆವ್ವಿಡ್ದವ್ರಂಗ ಆಡ್ತಾಳೆ, ಹೋಗೊಂಚೂರು ಕರ್ಕಂದಾರು ಬರೋಲ್ಲ. ಓ ರೆಡ್ಡಿ, ಮೊದ್ಲು ಎದೇಳ್ಸುಮ ಇರ್ಲ, ಎದಳಿಸ್ಲ ಒಂಚೂರು.
ಓಯ್, ಅವಳು ಎಳಕತ್ತಿರೋ ನೋಡಿದ್ರೆ ನಂಗೆ ಭಯ ಐತೈತವ್ವ, ಅವಳಿಗೆ ಏನಾರು ಗಾಳಿ ಗಿಳಿ ಹಿಡ್ದ್ಬಿಟ್ಟೈತ ಅಂತೇಳಿ. ಎದಳಿಸ್ತೀನಿ ಇರು. ಜಯಮ್ಮ, ಲೇ ಜಯಮ್ಮ, ಲೇ ಏನ್ರೆ, ಎದಳ ಮ್ಯಾಕ. ಎದಕ್ಕೆ ಹಿಂಗ ಮಲ್ಕೊಂಡು ಎಳಕತ್ತಿ? ಎದಳ ಮ್ಯಾಕ, ಏನಾಯ್ತು ನಿಂಗಂತದು?
ಏನಯ್ಯ ಏನಯ್ಯ, ನೀನು ಕರಿತಕ್ ಬಂದಿರೋದು? ಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ನೀನು ಹಿಂಗೆ ಕರಿಯಕ್ ಬಂದಿಯಾ? ಹೋಗ್ಬಿಟ್ರೆ ಸರಿ, ಇಲ್ಲ ಮೆಟ್ಟರಿ ಮಟ್ಟ ಕೊಡ್ದು ಬಿಡ್ತೀನಿ ಮಗನ. ಹಿಂಗ ಗಂಡನದು ನೋಡ್ದಂಗ. ಯಾವಳ ಅವಳು ಸ್ವೀಟಿ? ಸ್ವೀಟಿ ಯಾರು? ಅವಳು ಸೀದೋಗಿರೋ ರೊಟ್ಟಿ ಇದ್ದಂಗ ಅವಳು. ಅವಳು ಸ್ವೀಟಿಯಾ? ಅವಳು ಸ್ವೀಟಿಯಾ? ನಂದ್ರ ಕಾಲ್ ಭಾಗ ಇದ್ದಾಳಯ್ಯ ಅವಳು. ಅಂತವಳ ಕರ್ಕೊಂಬಂದ್ಬಿಟ್ಟು ಅವಳು ನನ್ನ ಸ್ವೀಟಿ ಅಂತೀಯಲ್ಲ.
ಯವ್ವ ಯವ್ವ, ಇವಳು ದಿಟಾನು ಗಾಳಿ ಹಿಡಿದ್ಬಿಟ್ಟೈತೆ, ಕರ್ಕೊಂಬತ್ತೀನಿ ಇರವ ಓಡೋಗಿ.
ಹ್ಞೂ ಕನ್ಲ ಪಾಪ, ನಾನು ಚಿಲ್ಕ ಹಾಕೊಂಡು ಪೂಜ ಪುರೋಹಿತರು ಬರೋದು ಇದು ಮಾಟ ಮಂತ್ರ ಮಾಡ್ತಾರಲ್ಲ, ಅವರು ಇರ್ತಾರಲ್ಲ ಪೂಜಾರಪ್ಪರು, ಅವ್ರನ್ನ ಕರ್ಕೊಂಬಂದ್ಬಿಡು ಸರಿಯೇನಾ? ಮಾಟ ಮಂತ್ರ ಬರೋರ್ನ ಕರ್ಕೊಂಬ, ಇಲ್ಲಾಂದ್ರೆ ನೋಡು ಗಾಳಿ ಬಿಡ್ಸೋರೆಲ್ಲ ಅವರೇ ಇರ್ತಾರ. ಗಾಳಿ ಬಿಡ್ಸೋರು ಇರ್ತಾರ, ಹೋಗಿ ಕರ್ಕೊಂಬರೋಗು. ಅಲ್ಲಿ ಗುಡ್ಡಪ್ಪವ್ರು ಅವರಲ್ಲ. ಸುಮ್ಕ ಇವಳು ಸರಿ ಹೋಗೋದಿಲ್ಲ. ನಾನು ಬಾಗ್ಲುಚ್ಕೊಂಡು ಈಚೆ ಕಡೆ ಹೋಗಿ ಕೂತ್ಕೊತೀನಿ, ಬಾ ಬಾ. ಇದ್ಯಾಕಪ್ಪ ಇವರು ಹಿಂಗ ಓಡೋ ಬಾಗ್ಲೆ ಓಡೋಯ್ತಾರ? ಬಾಗ್ಲು ತಕ. ಏ ಅತ್ಯಾ, ಏ ರೀ, ನಿಂದ್ರ ನಿಂದ್ರ. ಅವಳೆಲ್ಲ ಅವಳು, ಅವಳೆಲ್ಲ ಸ್ವೀಟಿ, ಎಲ್ಲ ಅವಳು ಸೀದಾಗಿರೋ ರೊಟ್ಟಿ. ನಿಂದ್ರ ನಿಂದ್ರ.
ಯವ್ವ ಯವ್ವ, ದಿಟಾಲು ಜಯಮ್ಮಂಗೆ ಹುಚ್ಚಿಡ್ದ್ಬಿಟ್ಟೈತೆ, ನಡಿಯವ್ವ ಓಡೋಮ, ಇಲ್ಲ ನಮ್ಗೆ ಹುಚ್ಚಿಡ್ಸ್ಬಿಡ್ತಾಳೆ. ನಡಿ ನಡಿ ನಡಿ.
ಏ ಬತ್ತಿ, ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಯಾಕೆ ಕೊಡ್ತಿದ್ದೀರಾ? ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಬಂದೆ ಬಂದೆ.
ಲೋ ಲೋ ಪಾಪ, ಅವಳು ಬರೋದ್ರೊಳಗೆ ಓಡಮ್ಮ, ಬಲ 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 ಓಡೋಗಿ ಹೊರಗೆ ನಿಂತ್ಕೊಂಬಿಡಮ್ಮ, ಬೆಡ್ ಹೊರ ಹಾಕ್ಬಿಡಮ್ಮ, ಬಲ ಬಲ.
ಹ್ಞೂ, ಸರಿ ಸರಿ, ನಡಿಯವ ಮೊದಲು.
ನಮ್ಮ ಅತ್ತೆ ಮಗ ಗಂಡಂಗೆ ಏನಾಗೈತಿ? ಹಿಂಗೆ ಓಡೋಗಿ ಬಾಗ್ಲುಚ್ಕೊಂಡ್ಬಿಟ್ರಲ್ಲ, ಅಯ್ಯವ್ವ. ಹೆಂಗೋ ಕಣಪ್ಪ, ನನ್ನ ಮಗೋಗಿ ಒಂದೇ ಐದಾರು ದಿನ ಆದ್ರೂ ನನ್ನ ಮಗಂಗಿಂತ ಹೆಚ್ಚಾಗಿ ನೋಡ್ಕೊಂತಿದ್ಯಾ. ಇವಳನ್ನ ತಂಗಿ ಥರ ನೋಡ್ಕೊಂತು ಚೆನ್ನಾಗಿ ಬೇಸ್ ನೋಡ್ಕೊಂತಿದ್ಯಪ್ಪ. ಮೊದಲೆಲ್ಲ ನಿನ್ನ ನೋಡಿದ್ರ ಅಯ್ಯೋ ನೀನೇನೋ ಮಾಡ್ಬಿಡ್ತೀನಿ ನನ್ನ ಸೊಸೆಗೆ ಅನಿಸ್ತಿತ್ತು. ಇವಾಗ ನಿನ್ನ ಜೊತೆ ಮಾತಾಡ್ತಾ ಮಾತಾಡ್ತಾ ನನ್ನ ಸೊಸೆಗೊಬ್ಳು ಅಣ್ಣ ಸಿಗ್ತಾ ನಂಗಾಯ್ತು ಮಗ.
ಅಯ್ಯೋ ಅಮ್ಮ, ನಿಮ್ದಕ್ಕೆ ಯೋಚನೆ ಮಾಡಕ್ಕೆ ಹೋಗಬೇಡಿ. ಲಕ್ಷ್ಮೀದು ಹಕ್ಕ ನಮ್ದಕ್ಕೆ ಅಕ್ಕ ಥರನೂ ತಂಗಿ ಥರನೂ ಎರಡು ಥರನೂ ಟ್ರೀಟ್ ಮಾಡ್ತೀವಿ. ಅವ್ರದಕ್ಕೆ ಅಂದರೆ ನಮಗೆ ತುಂಬ ಇಷ್ಟ. ಅಕ್ಕ ಅಕ್ಕ ಅನ್ನೋ ಭರವಸೆಲಿ ನನಗೆ ತುಂಬಾಗೆ ಇಷ್ಟ ಆಗ್ತಾರೆ. ನಮ್ದಕ್ಕೆ ಹೆಂಡ್ತಿ ಈ ಥರ ಮೋಸ ಮಾಡಿದ್ರು ಅಂತ ಹೇಳಿ ಅವ್ರದಕ್ಕೆ ಗಂಡ, ಅವ್ರದಕ್ಕೆ ನಮ್ದಕ್ಕೆ ಇವ್ ಅವ್ರದಕ್ಕೆ ಗಂಡ ನಮ್ದಕ್ಕೆ ಹೆಂಡ್ತಿ ಇಬ್ರು ಮೋಸ ಮಾಡಿದ್ದಾರೆ. ಆದರೆ ನಾವು ಅವರು ಅಕ್ಕ ತಮ್ಮ ಇರೋ ಥರ ಇದ್ರ ಯಾರು ಏನು ಮಾತಾಡೋಕ್ಕೆ ಆಗಲ್ಲ ಅಮ್ಮ. ಯಾರ್ದಕ್ಕೆ ಏನಾರು ಮಾತಾಡ್ಕೊಳ್ಳಿ ಬಿಡಿ.
ಅಯ್ಯೋ, ನನ್ಗೆ ಯಾವ ಯೋಚನೆ ಇಲ್ಲ ಕಪ್ಪ. 100 ಮಂದಿ 100 ಮಾತಾಡ್ಕೊಳ್ಳಿ, ನನ್ನ ಸೊಸೆ ಬಗ್ಗೆ ನನಗೆ ನಂಬಿಕೆ ಐತಿ. ಅವಳೇನಾರು ಮಾಡ್ಕೊಳಂಗಿದ್ರೆ, ಏನಾರು ಹೆಚ್ಚು ಯಾವನ್ನಾರು ಇಟ್ಕೊಳಂಗಿದ್ದೀರಾ, ಇಷ್ಟು ದಿನ ಬೇಕಾಗಿದ್ದಿಲ್ಲಪ್ಪ. ಯಾರು ಇಟ್ಕೊಳ್ಳೋಳು, ನೀನು ಎಷ್ಟು ಬಂದು ಬೇಸ್ ನೋಡ್ಕಂತೀಯ, ನಿನ್ನ ಜೊತೆನೇ ಓಡೋಬೋದಿತ್ತು. ಆದರೆ ನನ್ನ ಸೊಸೆ ಅಂತೆವಳಲ್ಲ ಅನ್ನೋದು ನನ್ಗೆ ಗರ್ವ ಐತಿ. ನನ್ನ ಸೊಸೆಗ ಹಾಂ ಅತ್ತೆ ಮಾವನ್ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಮಕ್ಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಐತಿ. ಅವಳು ಇಲ್ಲೇ ಇರ್ತಾಳ, ತಲೆ ಕೆಡ್ಸ್ಕೊಬೇಡ. 100 ಮಂದಿ 100 ಮಾತಾಡ್ಕೊಳ್ಳಿ, ನಾನು ಯೋಚನೆ ಮಾಡೋಕ್ಕಿಲ್ಲ. 100 ಮಂದಿ ಏನಾದರೂ ಅನ್ಕೊಳ್ಳಿ, ನನ್ನ ಬಗ್ಗೆನೇ ಕೆಟ್ಟಾಗಿ ತಿಳ್ಕೊಳ್ಳಿ, ನನ್ನ ಸೊಸೆ ಬಗ್ಗೆನೇ ಕೆಟ್ಟಾಗಿ ತಿಳ್ಕೊಳ್ಳಿ. ಈಗ ಹೆಂಗಂದ್ರ ಒಂದು ಮನ್ಯಾಗ ಒಂದು ಗಂಡಿಲ್ಲ ಮಗಿಲ್ಲ ಅಂದ್ರೆ ಯಾರೊಬ್ರು ಗಂಡಸರು ಬಂದ್ರ ಸಮಾಜ ತಿಳ್ಕೊಳ್ಳೋದು ತಪ್ಪರ್ಥ ತಿಳ್ಕೊತವ. ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕಿಲ್ಲ. ಆರಾಮಾಗಿ ಹೋಗ್ ಮಗ್ನೆ. ಲೋ ಪಾಪ, ದಿಟ ಹೇಳಕತ್ತಾನಿಕಲ, ನಿಜವಾಲ್ವೇ ಜಯಮ್ಮಂಗೆ ಹುಚ್ಚಿಡ್ದ್ಬಿಟ್ಟೈತೆ ಕಲ.
ಅತ್ತಿಯವರ, ಅವಳು ಇದು ರತ್ನತ್ತೆ ಹೇಳಿದ್ದು ಕೇಳಿಸ್ಕೊಂಡ್ರ? ಜಯಮ್ಮಂಗ ಹುಚ್ಚಿಡ್ದ್ಬಿಟ್ಟೈತೆ ಅನ್ನಕತ್ತಾಳ, ಯಾಕಿರ್ಬೋದತ್ತೆ?
ಲಕ್ಷ್ಮಿ, ಯಾವ್ದಕ್ಕಾರು ಆಗ್ಲಿ ಸುಮ್ಮನೆ ಕುತ್ಕೊಂಬಿಡು, ಏನು ಇದು ಮಾಡಕ್ ಹೋಗ್ಬೇಡ ನೀನು, ಸರಿ ಏನಾ? ಅವರು ಏನಾರು ಮಾತಾಡ್ಸೋಕೋದ್ರ ಸಲೀಂ ನಮ್ಮನೆ ಹತ್ರ ಬಂದಿರತ್ಕ ಕೆಟ್ಟ ಕೆಟ್ಟಾಗಿ ಮಾತಾಡ್ತಾರ ನಿನ್ ಬಗ್ಗೆ. ಸುಮ್ಮನೆ ಕುಂದ್ರು, ಏನು ಮಾತಾಡಕ್ ಹೋಗ್ಬೇಡ, ಸರಿಯಾ?
ಹೌದು ಅಮ್ಮ, ಇವ್ರದಕ್ಕೆ ಅತ್ತೆ ಸೊಸೆ ಎಲ್ಲ ಒಂದೇ ಥರ ಇದ್ದಾರೆ. ಇವ್ರದಕ್ಕೆ ಹೀಗೆ ಮಾತಾಡ್ತಿದ್ದಾರೆ. ಗುಸು ಗುಸು ಅಂತ ಮಾತಾಡ್ತಿದ್ರೆ ಅವ್ರದಕ್ಕೆ ಕೇಳಿಸ್ಬಿಡುತ್ತೆ. ಹಾಂ ಸರಿ, ಸುಮ್ಮನೆ ನಾನು ಬರ್ತೀನಿ ಅಮ್ಮ.
ಅಯ್ಯೋ, ಅವ್ರು ನೋಡಿ ನೀನು ಯಾಕಪ್ಪ ಹೋಯ್ತಿ? ನಿಂದ್ರ, ನಿನ್ ಮ್ಯಾಗ ನಂಗೆ ಭರವಸೆ ಐತಿ. ನೀನು ನನ್ನ ಮಗನಿಗಿಂತ ಹೆಚ್ಚು ಅಂತೇಳಿ ನೀನು ನಿಂತ್ಕ. ಯಾವ ಲೌಡಿ ನೋಡಿದ್ರೇನು, ನಿಂದ್ರು.
ಹ್ಞೂ ಕಣಮ್ಮಯ್ಯೋ, ಜಯಮ್ಮಂಗ ದಿಟಾಲು ಹುಚ್ಚಿಡ್ದ್ಬಿಟ್ಟೈತಿ. ಏನಾದರೂ ಮಾಡಿ ಹೋಗಿ ಫಸ್ಟು ಅವರು ಗುಡಪ್ಪವ್ರು ಕರ್ಕೊಂಬರಮ್ಮ ಬಮ್ಮ. ಹ್ಞೂ, ಇವತ್ತು ಹುಚ್ಚು ಬಿಟ್ಟೋಗುತ್ತೆ ಅವಳ್ಗ. ಏನು ಹುಚ್ಚಿಡ್ದೈತಿ, ಇಲ್ಲ ಗಾಳಿ ಹಿಡ್ದೈತಾ, ಎಲ್ಲನೂ ಪ್ರತಿಯೊಂದು ಹೇಳ್ತಾರೆ ನಡಿ. ಅವಳೇ ನಿಂಗಡಕ್ಕೆ ಕತ್ಕೊಂಬಿಟ್ಟವಳ. ಅಯ್ಯೋ ಅಯ್ಯೋ ಅಯ್ಯೋ, ರೀ ರೀ ರೀ, ನೀನು ಸ್ವೀಟಿ ಎಲ್ಲ ಅವಳು ಜೋಳದ ರೊಟ್ಟಿ ರೊಟ್ಟಿ ಅನ್ಕೊಂಡು. ಯಪ್ಪ, ನನ್ನ ಕೈಯಾಗ ಕಿವಿ ಟಮಟೆನೋ ಹೊಡೆದೋದ ತಗ.
ಹೌದು ಕಲಪಪ್ಪ, ನನಗೂ ಒಳಗೆ ಹುಚ್ಚಿಡ್ದಂಗೆ ಐತೈತಿ. ನಮ್ಮ ಜಯಮ್ಮಂಗೆ ಏನಾಯ್ತು ಅನ್ನೋದು. ಇವಳು ಎಲ್ಲೂವರೆಗೂ ಹೋಗಿಲ್ಲ, ಗಾಳಿ ಹಿಡ್ದೈತಿ ಅನ್ನಕ್ಕ. ಇದು ಯಾಕೆ ಹಿಂಗೆ ಆಡಕತ್ತಾಳ? ರೀ ರೀ ರೀ, ತಗಿರಿ ಬಾಗ್ಲು ತಗಿರಿ. ಎದಕ್ರಿ ಈ ಥರ ಆಡಕತ್ತೀರ? ನಂಗೆ ಯಾವ ಹುಚ್ಚು ಹಿಡ್ದಿಲ್ಲ, ತಗಿರಿ ತಗಿರಿ. ನೀನು ಅವಳನ್ನ ಸ್ವೀಟಿನ ಕಟ್ಕೊಂಬಂದಿಯ, ಅವಳು ಸ್ವೀಟಿ ಅಲ್ಲ ರೀ, ಸೀದೋಗಿರೋ ರೊಟ್ಟಿ. ನಾನು ಅದನ್ನೇ ಹೇಳಕತ್ತಾನಿ, ತಗಿರಿ ತಗಿಯಪ್ಪ.
ಅವೋಯ್ ಅವೋಯ್, ಬಾ ಮೊದಲು ಹೋಗಿ ಫಸ್ಟು ಆ ಇವ್ರನ್ನ ಗುಡಪ್ಪವ್ರನ್ನ ಕರ್ಕೊಂಬರುಮ. ಅವಳ್ಗ ಗಾಳಿ ಬಿಡಿಸ್ತಾರ, ಬೇಗ ಬೋ, ಇಲ್ಲಾಂದ್ರೆ ಜಯಮ್ಮಂಗೆ ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟದ ಬಾವೋ.
ಹ್ಞೂ ಕನ್ಲ ಪಾಪ, ನೀನ್ ಹೇಳೋದು ಬೇಸೈತಿ. ಅವಳು ಹಿಂಗೆ ಬಾಗ್ಲು ಬಡಿತೀರ, ಬಾಗ್ಲು ಚಿಲ್ಕ ಕಳ್ಕೊಂಬಿಡುತ್ತಷ್ಟೇ. ನಡಿ, ಓಡೋ ಕರ್ಕೊಂಬಂದ್ಬಿಡಮ್ಮ.
ಸರಿ ಕಣವ, ಮೊದ್ಲು ಕರ್ಕೊಂಬರ್ಮ, ಬಾ ಬಾ ಬಾ. ನೀನ್ಯಾಕೋ ನಮ್ಮ ಮನೆಗಳ ಹತ್ರ ಬಂದೀಯಾ, ಎದಕ್ ಬಂದೀಯಾ ಅಂತ ಹೇಳಕತ್ತಿರೋದು? ನನ್ನ ತಮ್ಮ ಇಲ್ದೇ ಇದ್ದಾಗ ಏನು ಇವಳ ಜೊತೆ ಚಕ್ಕಂದನಾ?
ನಿನ್ನಂತೆಯವರು 100 ಮಂದಿ ಮಾತಾಡ್ತಾರೆ ಅಂತಾನೆ ಬಾವ. ನಾವು ಅವ್ರನ್ನ ಅಣ್ಣ ಅಂತ ರಾಖಿ ಕಟ್ಟಿ ಇಟ್ಕೊಂಡಿರೋದು, ಅಣ್ಣ ಅಂತ ಮಾತಾಡ್ಸೋದು. ನಿಂತರದವ್ರು ನಾಲ್ಕು ಜನ ಚೀಪಾಗಿ ಮಾತಾಡ್ತೀರಾ ಅಂತೇಳಿ ನಾನು ಅವನನ್ನ ಅಣ್ಣ ಅಂತ ಕರೆಯೋದು, ಬಾಗ್ಲೇ ನಿಂತು ಮಾತಾಡ್ಸ್ ಕಳ್ಸೋದು. ನಮ್ಮ ಅತ್ತಿದ್ದಾಗಲೇ ಬಂದು ಹೋಗೋದ ಅಣ್ಣ, ನಮ್ಮ ಅತ್ತಿಲ್ದಾಗ ಯಾವತ್ತೂ ಕರ್ಸ್ಕೊಂಡಿಲ್ಲ ನಾನು. ತಿಳ್ಕಾದ್ನ, ಭಾಳ ಮಾತಾಡಕ್ ಹೋಗ್ಬೇಡ ನೀನು.
ಓಹೋ, ಅತ್ತೆ ಜೊತೆಗೆ ನೀನು ಇಟ್ಕೊಳ್ಳಿ ಅಂತ ನಿನ್ನ ಅತ್ತೆನ ಇಬ್ರು ಇಟ್ಕೊಂಡಾನೇನ ಇವನು? ಅಷ್ಟೊಂದು ಸೂರ್ನ ಇವನು.
ಅಣ್ಣಯ್ಯ, ಹಿಂದಕ್ಕೆ ನಿಂತ. ಇವರು ಮಾತಾಡ್ತಿದ್ರ ಮಾತಾಡ್ತಾನೆ ಇರ್ತಾರ, ನನ್ ಮುಂದೆ ಮಾತಾಡ್ಲಿ, ನಿಂದ್ರ ಹಿಂದಕ್ಕ.
ಸರಿ ಲಕ್ಷ್ಮಿ ಅಕ್ಕ, ನಾನು ಹಿಂದೆ ನಿಂತ್ಕೊಂತೀನಿ.
ಓಹೋ, ಹಿಂಗೆ ಬಂದು ನಿಂತ್ಕೊಂಡ್ಬಿಟ್ಟ ತಕ್ಷಣ ಯಾರು ಎದ್ರಕೊಬಿಡಲ್ಲ ಕಣೆ. ನೀನೇನು ದೊಡ್ಡ ರೌಡಿ ಅಲ್ಲ.
ಏ ಅತ್ತೆ, ನಾನ್ ರೌಡಿ ಅಂತ ಬಂದ್ ನಿಂತಿಲ್ಲ, ನಿನ್ಗಿಂತ ರಪ್ ಮಾತಾಡಕ್ ಬರ್ತಾವ ನನ್ಗ. ನೀನು ಸೇರಂದ್ರ ನಾನು ಸವಾ ಸೇರಿದ್ದೀನಿ. ಮಾತಾಡೋದು ನೆಟ್ವಾಗ ಮಾತಾಡ್ರಿ ಯವ್ವ ಮಗ ಇಬ್ರು, ಇಲ್ಲ ನಾಲ್ಗೆ ಹಿಡ್ದು ಕುಯ್ದು ನಾಯಿಗಳಿಗೆ ಎಸ್ಬಿಡ್ತಾನೆ, ತಿಳ್ಕೊಳ್ರಿ. ಅಲ್ಲ ಬಾವ, ನೀನು ನನ್ ಬಗ್ಗೆ ಮಾತಾಡ್ತಿ, ನಿನ್ನೆಂಡ್ರು ಕದ್ದು ಮುಚ್ಚಿ ಚಿನ್ನು ಜೊತೆ ಮಾತಾಡಕತ್ತಿಲ್ಲ, ನೀನ್ ನೋಡಿಲ್ಲ?
ಯಾವ ಚಿನ್ನುನೇ? ಯಾವ ಚಿನ್ನು? ಅವನು ಊರ್ ಬಿಟ್ಟೋಗಿ ಆಗ್ಲೇ 3 ವರ್ಷ ಆಗೈತಿ. ಯಾವ ಚಿನ್ನು ಅವನ? ಅವ್ನ ಎಂಟ್ರು ಸತ್ತಾಗ್ಲೇ ಬಿಟ್ಟು ಹೋಗೋನೆ ಕಣ. ನೀನೇನು ಚಿನ್ನು ಪನ್ನು ಅಂತೇಳಿ ಈಗ ಹೇಳ್ಬಿಟ್ರೆ ನಾನು ಎಂಟ್ರು ಹೊಡೆದು ಬಿಡ್ಲಿ, ಬುದ್ಧಿ ಕಲ್ಸ್ಬಿಡ್ಲಿ ಅಂತೇಳಿ. ಅವ್ಳು ಮೊದಲೇ ಹುಚ್ಚಿಡ್ದವ್ರಂಗೆ ಆಡ್ದಕತ್ತಾಳೆ ಇವತ್ತು, ನೀನು ಅದ್ರಾಗ ಬೇರೆ ಹುಚ್ಚಿಡಿಸ್ಲಿ ಅಂತೇಳಿ.
ಹೌದೌದು, ನೀನ್ ಚಿನ್ನು ನೋಡೇ ಇಲ್ಲ ಅನ್ನೋ ಥರ ಆಡ್ಬೇಡ. ನೀನು ನೋಡಿದ್ಯಾ, ನನ್ ಗಂಡನೂ ನೋಡೋ. ನನ್ ಗಂಡ ಅವತ್ತು ಬಂದು ಮಾತಾಡಕತ್ತಿದ್ದ ಕಣ. ನೀನ್ ಇಲ್ದರದೆಲ್ಲ ಮಾತಾಡಕ್ ಹೋಗ್ಬೇಡ. ನಿನ್ನ ಹೆಂಡತಿಗೆ ಹುಚ್ಚಿಡ್ದೈತೆ, ಗಾಲ್ ಮೆಟ್ಕೊಂಡೈತೆ ಅಂತಿಲ್ಲ. ಸಲೀಮಣ್ಣ ಇಲ್ಲೇ ನಿಂತವ್ರಲ್ಲ, ಇವ್ರ ಕೈಲೇ ಬಿಡಿಸಿಸು, ಇವರೇ ಬಿಡಿಸ್ತಾರೆ ದೇವನ.
ಅಯ್ಯೋ, ನೀನು ಇಟ್ಕೊಂಡಿರೋಂಥ ನಾನೇನೆ ಬಿಡ್ಸಿಸೋದು ನನ್ನ ಸೊಸೆಗ? ನನ್ನ ಸೊಸೆ ಬೇಸ್ ನೋಡ್ಕಂತಾಳೆ ನಮ್ಮನ್ನ. ನಿನ್ನಂಗೇನು ಅಲ್ಕಟ್ಲ ರೌಡಿ ಅಲ್ಲ ನನ್ನ ಸೊಸೆ. ನೀನು ನನ್ನ ಸೊಸೆ ಬಗ್ಗೆ ಮಾತಾಡ್ಬೇಕಾಗಿಲ್ಲ. ನನ್ನ ಸೊಸೆ ಹೆಂಗ ಅನ್ನೋದು ನನಗೂ ಗೊತ್ತೈತಿ. ಚಿನ್ನು ಆದ್ರೆ ಮಾತಾಡಿದ್ರೆ ಮಾತಾಡ್ಲಿ ಬಿಡೆ, ಮಾತಾಡ್ದವ್ರಿಗೆಲ್ಲ ಸಂಬಂಧ ಕಟ್ಟಕ್ಕಾಗುತ್ತಾ?
ಅರೆ ವಾ, ಈಗ ಬಂದಲ್ಲ ಚಿಕ್ಕ ದೊಡ್ಡತ್ತೆ ಪಾಯಿಂಟ್ಗ. ಹಾ, ಹೇಳಕತ್ತಿಲ್ಲ. ಹಂಗಾದ್ರ ನಿನ್ ಸೊಸೆ ಮಾತಾಡಿದ್ರ ತಪ್ಪಲ್ಲ, ಆ ಮಂದಿ ಸೊಸೆ ಮಾತಾಡಿದ್ರ ತಪ್ಪಾಗ್ಬಿಡ್ತಾವ? ಮಾತಾಡೋದು ಮರ್ಯಾದೆ ಕೊಟ್ಟು ಮಾತಾಡು. ಗಂಡಿಲ್ಲ ಅಂತ ತಕ್ಷಣ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗ ಮಾತಾಡಕ್ ಬಂದಿ ಅದ್ರ ಮೆಟ್ಟರಿ ಮಟ್ಕ ಹೊಡಿಯೋದು. ಆ ನನ್ ಮಗ ಹೋಗೋಣ ಅನ್ಬಿಟ್ಟು ನಾನೇನ್ ಕೆಟ್ಟ ನಿಂತಿಲ್ಲ ನನ್ ಬಗ್ಗೆ ಮಾತಾಡಕ್ ನೀನು. ನಾನೆಲ್ಲಾರ್ನು ಅಣ್ಣ ತಮ್ಮ ಅಂತಾನೆ ಮಾತಾಡಕತ್ತಿರೋದು. ನಿಮ್ಮನೆಗಳ ವಿಚಾರನ ನೀನ್ ಇಟ್ಕೋಬೇಕು, ನಮ್ಮನೆ ಸುದ್ದಿಗೆ ಬರು ಕೂಡ್ದು ಯಾರುವೆ.
ಅಯ್ಯೋ ಬಿಡಿ ಲಕ್ಷ್ಮೀದು ಅಕ್ಕ, ಇವ್ರದಕ್ಕೆ ಏನು ಮಾತಾಡ್ತೀರಾ? ಇವ್ರದಕ್ಕೆ ಮಾತಾಡ್ತಾ ಇದ್ರೆ ಇವ್ರದಕ್ಕೆ ಹೀಗೆ ಆಡ್ತಾ ಇರ್ತಾರೆ. ನಿಮ್ದಕ್ಕೆ ತಲೆ ಕೆಡ್ಸ್ಕೋಬೇಡಿ. ಇವ್ರದಕ್ಕೆ ನಾಯಿ ಬೊಗಳಿದ್ರೆ ಬುಲಕ ಏನು ಹಾಳಾಗಲ್ಲ ಬಿಡಿ.
ಅಣ್ಣಯ್ಯ, ಇಷ್ಟ ದಿನ ನಾನು ನಿನ್ ಜೊತೆ ಗಾಡೀಲಿ ಬರ್ತಿದ್ದಿಲ್ಲ, ಎಲ್ಲೂ ಬರ್ತಿದ್ದಿಲ್ಲ. ನಿನ್ ಪಲ್ಸರ್ ಗಾಡಿ ಐತಲ್ಲ, ತಕಂಬ, ರೋಡಲ್ಲೆಲ್ಲ ಸುತ್ತಾಡ್ತೀನಿ. ಅದ್ಯಾವ ಲೌಡಿ ಏನ್ ಮಾತಾಡಕತ್ತಿರ್ತಾಳ ನಾನು ನೋಡ್ತೀನಿ, ಬಾ ಹೋಗೋಣ.
ಅಯ್ಯೋ, ಹೆಂಗಾರು ಸುತ್ಕೊಳ್ರವ, ನನ್ಗೆ ಯಾಕೆ ಬೇಕು? ಯವ್ವ ಬಾ ಓಮ, ಮೊದಲು ನಿನ್ ಸೊಸೆಗ ಮೊದಲು ಗಾಳಿ ಹಿಡ್ದೈತಿ, ಫಸ್ಟ್ ಹೋಗಿ ಬಿಡ್ಸಿಸ್ಕ ಬರುಮ ಬಾ. ಫಸ್ಟ್ ಕರ್ಕೊಂಬರುಮ ಅವ್ರನ್ನ, ಗುಡ್ಡಪ್ಪವ್ರನ್ನ, ಬಾ ಬಾ.
ಸರಿ ನಡಿಲ್ಲ ಪಾಪ ರೆಡ್ಡಿ, ಇವ್ರದೇನು ಮಾತು, ಯಾರ ಜೊತೆ ಹೆಂಗಾರ ಸುತ್ತಲಿ, ನನಗೇನಾಗಬೇಕಾಗೈತೆ, ನಡಿವಮ್ಮ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡ್ಬಿಟ್ಟವ್ರೆ. ಗೊತ್ತಾಗೇ ಗೊತ್ತಾಗುತ್ತೆ ಒಂದಲ್ಲ ಒಂದಿನ. ಲಕ್ಷ್ಮಿ, ನೀನು ಈ ಲೌಡಿರ್ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನೀನು ಹೆಂಗಿದ್ಯಾ ಹಂಗೆ ಇರೋದು ಕಲ್ತ್ಕ. ನನಗಂತೂ ನಿನ್ ಮ್ಯಾಗ ಸಂಪೂರ್ಣವಾಗಿ ನಂಬಿಕೆ ಐತಿ. ನೀ ಬೇರೆಯವ್ರು ಕೆಟ್ಟರು ನೀನು ಕೆಡಲ್ಲ ಅನ್ನೋದು ನಂಬಿಕೆ ಐತಿ. ಆ ನಂಬಿಕೆನ ಯಾವತ್ತು ಸುಳ್ಳು ಮಾಡ್ಬೇಡ ಅಷ್ಟೇ.
ನೋಡಿ ಲಕ್ಷ್ಮೀದು ಅಕ್ಕ, ಇವ್ರದಕ್ಕೆ ಎಷ್ಟು ದಿಮಾಕಿ ಇದೆ. ನಾವು ಗಾಳಿಗೆ ಬಿಡಿಸ್ತೀವಿ ಅಂದ್ರೂ ನೀವೇ ಹೇಳಿದ್ದೀರಾ ಬೇಡ ಅನ್ಕೊಂಡು ಹೋಗ್ತಾರೆ. ಗುಡ್ಡಪ್ಪರು ಏನಾರು ನಮ್ಮನ್ನ ನೋಡಿದ್ರೆ ಅಯ್ಯೋ ಸಲೀಂ ನೀವೇ ಬಿಡ್ಸಕ್ಕಿಲ್ವಾ ಅಂತ ಹೇಳಿ ಅವ್ರದಕ್ಕೆ ಬೈತಾರೆ. ಆವಾಗ ಉದ್ಧಾರ ಆಗ್ತಾರೆ ತಗೊಳ್ಳಿ.
ಅಯ್ಯೋ ಅಣ್ಣ, ಎಲ್ಲಾರು ಕೆಟ್ಟವ್ರು ಇರಲ್ಲ ಮುಸ್ಲಿಮ್ಸ್ ಅವರಲ್ಲಿ, ಎಲ್ಲಾರು ಒಬ್ಬೊಬ್ರಾರು ಒಳ್ಳೆಯವ್ರು ಇದ್ದೇ ಇರ್ತಾರ. ಇವ್ರದಕ್ಕೆ ಅರ್ಥ ಆಗಲ್ಲ, ಇವ್ರಿಗೆ ಒಂದಲ್ಲ ಒಂದಿನ ಅರ್ಥ ಆಗ್ತಾವ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಹ್ಞೂ ಸರಿ ಅಣ್ಣ, ನಾನು ಹೋಗಿ ರೊಟ್ಟಿ ಬಿಡಿಬೇಕು, ನಂಗಿನ ಕೆಲಸವನ್ನ ಹುಡುಗ್ರವ, ನಾನು ಹೋಗ್ತೀನಿ.
ಸರಿ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ತುಂಬಾಗೆ ಕೆಲಸ ಇದೆ, ನಾವು ಹೋಗ್ತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.